IPL mega ಹರಾಜು ಪ್ರಕ್ರಿಯೆ ಮುಕ್ತಾಯವಾಯಿತು. ಕ್ರಿಕೆಟ್ ಫ್ಯಾನ್ಸ್ಗಳಿಗೆ ತಮ್ಮ ನೆಚ್ಚಿನ ತಂಡದಲ್ಲಿ ಯಾವೆಲ್ಲ ಆಟಗಾರರು ಇದ್ದಾರೆ ಅನ್ನೋದು ಸಹ ಗೊತ್ತಾಯ್ತು. ಸದ್ಯ RCB ಫ್ಯಾನ್ಸ್ಗಳು ಕೊಂಚ ಬೇಸರ, ಕೊಂಚ ನಿಟ್ಟುಸಿರು ಬಿಟ್ಟಿದ್ದಾರೆ. ತಂಡದಲ್ಲಿ ತಾವಂದುಕೊಂಡ ಆಟಗಾರರನ್ನು ಖರೀದಿ ಮಾಡಿಲ್ಲ ಅನ್ನೋ ಬೇಸರವನ್ನು ಹೊರಹಾಕಿದ್ರೆ, ಇತ್ತ ಈ ಬಾರಿ RCB management ಒಂದೊಳ್ಳೆ ತಂಡವನ್ನು ಕಟ್ಟುವಲ್ಲಿ ಸಫಲತೆ ಕಂಡಂತೆ ಕಾಣುತ್ತಿದೆ ಅನ್ನೋ ಸಮಾಧಾನವನ್ನು ಸಹ ಮಾಡಿಕೊಳ್ಳುತ್ತಿದ್ದಾರೆ. ಸದ್ಯ RCB ಈ ಬಾರಿ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಆಲ್ರೌಂಡರ್ ಎಲ್ಲ ವಿಭಾಗದಲ್ಲೂ ಬ್ಯಾಲೆನ್ಸಿಂಗ್ ತಂಡವನ್ನು ಕಟ್ಟುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸಿದ್ದು, ಸೀಸನ್ 18ರಲ್ಲಿ ಉತ್ತಮ ಪ್ರದರ್ಶನ ತೋರುವ ವಿಶ್ವಾಸವನ್ನು ಹೊಂದಿದ್ದಾರೆ. ಸದ್ಯ ಕಳೆದ ಸೀಸನ್ನಲ್ಲಿ RCB ತಂಡವನ್ನು ಮುನ್ನಡೆಸಿದ್ದ ಫ್ಯಾಬ್ ಡುಪ್ಲೆಸಿ ಈ ಬಾರಿ RCB ತಂಡದಲ್ಲಿ ಇಲ್ಲ. 2 ಕೋಟಿ ಮೊತ್ತಕ್ಕೆ ಡೆಲ್ಲಿ ತಂಡದ ಪಾಲಾಗಿದ್ದು, ಹೀಗಾಗಿ ಈ ಬಾರಿ IPL ನಲ್ಲಿ RCB ತಂಡವನ್ನು ಯಾರು ಮುನ್ನಡೆಸಲಿದ್ದಾರೆ ಅನ್ನೋ ಕುತೂಹಲ ಇದೀಗ ಪ್ರತಿಯೊಬ್ಬರಲ್ಲೂ ಮನೆ ಮಾಡಿದೆ. ಸದ್ಯ RCB ತಂಡವನ್ನು ಮುನ್ನಡೆಸುವ ಪಟ್ಟಿಯಲ್ಲಿ ಇಬ್ಬರ ಹೆಸರು ಕೇಳಿ ಬರ್ತಾ ಇದ್ದು, ಇಬ್ಬರಲ್ಲಿ ಯಾರು ಆಗಲಿದ್ದಾರೆ ಅನ್ನೋದು ಸದ್ಯದ ಕುತೂಹಲ. ಒಂದು ಕಡೆ Rajat Patidar ಹೆಸರು ಕೇಳಿ ಬರ್ತಾ ಇದ್ರೆ, ಇನ್ನೊಂದು ಕಡೆ ಮತ್ತೆ RCB ತಂಡವನ್ನು 4 ವರ್ಷಗಳ ನಂತರ ವಿರಾಟ್ ಕೊಹ್ಲಿಯೇ ಮುನ್ನಡೆಸಲಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. 2021ರ IPL ನಲ್ಲಿ RCB ನಾಯಕತ್ವಕ್ಕೆ ಗುಡ್ ಬೈ ಹೇಳಿದ್ದ Virat KOhli ಆಟಗಾರನಾಗಿ ತಂಡದಲ್ಲಿ ಇದ್ರು. ಆದ್ರೆ ಇದೀಗ ಸೀಸನ್ 18ಕ್ಕೆ RCB ತಂಡಕ್ಕೆ ನಾಯಕನಾಗಿ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ ಅನ್ನೋ ಟಾಕ್ ಕೂಡ ಶುರುವಾಗಿದೆ. ಸದ್ಯ RCB ಈ ಬಾರಿ ಹರಾಜಿನಲ್ಲಿ ಕ್ಯಾಪ್ಟನ್ ಮೆಟೀರಿಯಲ್ ಆಟಗಾರನನ್ನು ಖರೀದಿ ಮಾಡದೇ ಇರೋದು ಈ ರೀತಿಯ ಚರ್ಚೆಗೆ ಕಾರಣವಾಗಿದ್ದು, ಇದೀಗ RCB captain ವಿಚಾರದಲ್ಲಿ RCB ಮಾಜಿ ಆಟಗಾರ ಮಿಸ್ಟರ್ 360 ಡಿಗ್ರಿ ಕೂಡ ಮಾತನಾಡಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡಿರೋ ABD, ಈ ಬಾರಿ IPL ಸೀಸನ್ನಲ್ಲಿ ವಿರಾಟ್ ಕೊಹ್ಲಿಯೇ RCB ತಂಡದ ನಾಯಕರಾಗಲಿದ್ದಾರೆ ಅಂತ ಹೇಳಿದ್ದು, RCBಯ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿಯೇ ಆಗಲಿದ್ದಾರೆ ಎಂದು ಭಾವಿಸುತ್ತೇನೆ. ಅವರೇ RCB captain ಆಗಿ ತಂಡವನ್ನು ಮುನ್ನಡೆಸಲಿದ್ದಾರೆ ಅಂತ ಹೇಳಿದ್ದು, ಸದ್ಯ ABD ಮಾತು ಕೇಳಿದ ಫ್ಯಾನ್ಸ್ಗಳು ಫುಲ್ ಖುಷಿಯಾಗಿದ್ದಾರೆ. ಸದ್ಯ ABD ಹೇಳಿಕೆ ಇದೀಗ ವದಂತಿಗಳಿಗೆ ಇನ್ನಷ್ಟು ರೆಕ್ಕೆ ಪುಕ್ಕ ಬಂದಂತೆ ಆಗಿದ್ದು, ಸದ್ಯ ಈ ವಿಚಾರದಲ್ಲಿ RCB management ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳಲಿದೆ ಅನ್ನೋದು ಕುತೂಹಲ ಪ್ರತಿಯೊಬ್ಬರಲ್ಲೂ ಮನೆ ಮಾಡಿದೆ. ಇನ್ನು Virat KOhli 2013ರಿಂದ 2021ರವರೆಗೆ RCB ತಂಡವನ್ನು ಮುನ್ನಡೆಸಿದ್ದು, ಒಟ್ಟು 143 ಪಂದ್ಯಗಳನ್ನು ಮುನ್ನಡೆಸಿದ್ದು, ಇದರಲ್ಲಿ 66 ಪಂದ್ಯಗಳಲ್ಲಿ ಗೆಲುವನ್ನು ಕಂಡಿದ್ರೆ 70 ಪಂದ್ಯಗಳಲ್ಲಿ ಸೋಲನ್ನು ಕಂಡಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಸೀಸನ್ 18ರಲ್ಲಿ RCB ತಂಡದ ನಾಯಕನಾಗಿ Virat KOhli ಕಾಣಿಸಿಕೊಳ್ಳಬೇಕಾ, ಅಥವಾ Rajat Patidar ಇಲ್ಲ ಬೇರೆ ಹೊಸ ಮುಖಕ್ಕೆ ಕ್ಯಾಪ್ಟನ್ ಪಟ್ಟವನ್ನು RCB management ಕಟ್ಟಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.